ಮೋದಿ 3.0 ಸರ್ಕಾರದಲ್ಲಿ ಗಮನ ಸೆಳೆದವರು ರಾಜ್ಯದ ಮಾಜಿ ಸಿಎಂ ಜೆಡಿಎಸ್ ನಾಯಕ ಕುಮಾರಸ್ವಾಮಿ ಅವರು.
I, Haradanahalli Deve Gowda Kumaraswamy, do swear in the name of God.
ಒಂಬತ್ತನೇವರಾಗಿ ಪ್ರಹ್ಲಾದ್ ಜೋಶಿಗೂ ಮೊದಲೇ ಕ್ಯಾಬಿನೆಟ್ ದರ್ಜೆ ಸಚಿವರಾಗಿ ಪ್ರಮಾಣ ವಚನವನ್ನ ಸ್ವೀಕರಿಸಿದರು. ಅಲ್ಲಿಗೆ ಕುಮಾರಸ್ವಾಮಿ ಅವರ ಪ್ರಭಾವ ಈ ಸರ್ಕಾರದಲ್ಲಿ ಎಲ್ರಿಗೂ ಅರ್ಥ ಆಗಿದೆ. ಕುಮಾರಸ್ವಾಮಿ ಅವರು ಮೋದಿ ಸರ್ಕಾರದಲ್ಲಿ ಪ್ರಭಾವಿ ಹುದ್ದೆಯನ್ನ ಪಡೆದಿರೋದು karnataka ರಾಜಕೀಯದ ಮೇಲೆ ಬೀರಲಿರುವಂತಹ ಪರಿಣಾಮಗಳು ಏನು? ಅಸೆಂಬ್ಲಿ ಚುನಾವಣೆಯಲ್ಲಿನ ಹಿನ್ನಡೆ ಹಾಗೂ ಪ್ರಜ್ವಲ್ ಹಗರಣದಿಂದ ಕಂಗೆಟ್ಟಂತಹ ಜೆಡಿಎಸ್ಗೆ ಇದರಿಂದ ಆಗಬಹುದಾದಂತಹ ಲಾಭಗಳೇನು? ಸಿದ್ದರಾಮಯ್ಯ ಸರ್ಕಾರಕ್ಕೆ ಏನೇನು ಸವಾಲುಗಳು ಎದುರಾಗಬಹುದು? ಒಕ್ಕಲಿಗ ಲಿಂಗಾಯತ ರಾಜಕಾರಣದ ಮುಂದಿನ ನಡೆ ಏನಿರಬಹುದು ಮತ್ತದು ರಾಜ್ಯ ರಾಜಕಾರಣದಲ್ಲಿ ತರಬಹುದಾದಂತಹ ತಿರುವುಗಳೇನು? ಕುಮಾರಸ್ವಾಮಿ ಅವರು ಪಟ್ಟು ಹಿಡಿದು ಮಂಡ್ಯ ಕ್ಷೇತ್ರವನ್ನ ಬಿಜೆಪಿಯಿಂದ ಪಡೆದುಕೊಂಡ್ರು ಮತ್ತು ಅಂತಿಮವಾಗಿ ತಾವೇ ಅಲ್ಲಿಂದ ಕಣಕ್ಕಿಳಿಯುವಂತಹ ನಿರ್ಧಾರವನ್ನ ಮಾಡಿದ್ರು. ಈಗ ಗೆದ್ದಿರುವ ಅವರಿಗೆ ಮೋದಿ ಸಂಪುಟದಲ್ಲಿ ಪ್ರಭಾವಿ ಸ್ಥಾನನೂ ಒಲಿದಿದೆ. ಇಲ್ಲಿಂದ ನಂತರದ ಅವ್ರ ನಡೆ ಹೇಗಿರಬಹುದು? ಅಧಿಕಾರವನ್ನ ಅವರು ರಾಜ್ಯಕ್ಕಾಗಿ ಸದುಪಯೋಗ ಪಡಿಸ್ಕೊಳ್ತಾರಾ ಅಥವಾ ಅವ್ರದೇ ಆದಂತಹ ಆದ್ಯತೆಗಳಿಗೆ ಒತ್ತನ್ನ ನೀಡ್ತಾರಾ? ಈ ಪ್ರಶ್ನೆಗಳು karnataka ದಲ್ಲಿನ ರಾಜಕೀಯ ಸನ್ನಿವೇಶದ ಹಿನ್ನೆಲೆಯಲ್ಲಿ ಬಹಳ ಮುಖ್ಯವಾಗುತ್ತವೆ. ಯಾಕಂದ್ರೆ ಹಲವು ಕಾರಣಗಳಿಂದಾಗಿ ಹೈರಾಣಾಗಿರುವ ಮತ್ತು ಹತಾಶೆಗೆ ಒಳಗಾಗಿರುವಂತಹ ಜೆಡಿಎಸ್ಗೆ ಅದಕ್ಕಿಂತ ಹೆಚ್ಚಾಗಿ ಕುಮಾರಸ್ವಾಮಿ ಅವರಿಗೆ ಈಗ ಸಿಕ್ಕಿರುವಂತಹ ಮಂಡ್ಯ ಗೆಲುವು ಮತ್ತು ಆ ಮೂಲಕ ಒದಗಿರುವಂತಹ ರಾಷ್ಟ್ರ ರಾಜಕಾರಣದಲ್ಲಿನ ಅತ್ಯುತ್ತಮ ಅವಕಾಶ ಒಂದು ಬಲ ಅನ್ನೋದು ನಿಜ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಕಿಂಗ್ ಮೇಕರ್ ಆಗುವಂತಹ ಕನಸು ಕಂಡಿದ್ದ ಅವರಿಗೆ ಕಾಂಗ್ರೆಸ್ ಬಹುಮತದಿಂದ ಗೆದ್ದಿದ್ದು ಆಘಾತವನ್ನ ತಂದಿತ್ತು. ಅದಕ್ಕಿಂತಲೂ ಹೆಚ್ಚಾಗಿ ಹಳೆಯ ಮೈಸೂರು ಭಾಗದಲ್ಲಿ ಅವ್ರ ಪಕ್ಷ ಜೆಡಿಎಸ್ ಮೂಲೆ ಗುಂಪಾಗಿತ್ತು. ಅದರಿಂದ ಚೇತರಿಸಿಕೊಳ್ಳುವ ದಾರಿ ಇಲ್ಲದಂತಹ ಹೊತ್ತಿನಲ್ಲಿ ಮಂಡ್ಯದ ಜನತೆ ಸಂಸದರನ್ನಾಗಿ ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಿರೋದು ದೇವೇಗೌಡರ ಬಗ್ಗೆ, ಆ ಮೂಲಕ ಕುಮಾರಸ್ವಾಮಿ ಅವರ ಬಗ್ಗೆ ಆ ಭಾಗದಲ್ಲಿ ಎಂಥದ್ದೋ ಒಂದು ಬಗೆಯ ಒಲವಿದೆ ಅನ್ನೋದನ್ನ ತೋರಿಸುತ್ತೆ. ವಿಧಾನಸಭೆ ಸೋಲಿನ ಗಾಯವನ್ನ ಮಾಯಿಸುವ ಮುಲಾಮನ್ನ ಕುಮಾರಸ್ವಾಮಿ ಅವರು ಈ ಗೆಲುವಿನಲ್ಲಿ ಕಂಡ್ರೆ ಅಚ್ಚರಿ ಇಲ್ಲ. ಹಾಗೊಂದ್ ವೇಳೆ ಈ ಗೆಲುವು ಮತ್ತು ಅಧಿಕಾರವನ್ನು ಅವರು ಕಾಂಗ್ರೆಸ್ ವಿರುದ್ಧದ ಅಸ್ತ್ರವಾಗಿ ಬಳಸಿದ್ರೆ ಈಗಿನ ಸನ್ನಿವೇಶದಲ್ಲಿ ಇಂಥದೊಂದು ಸಾಧ್ಯತೆ ಇಲ್ಲ ಅಂತ ಹೇಳೋದಿಕ್ಕಾಗಲ್ಲ. ಇಲ್ಲಿ ರಾಜ್ಯದಲ್ಲಿನ ಕಾಂಗ್ರೆಸ್ ಸರ್ಕಾರವನ್ನ ಅವರು ನಿರಂತರವಾಗಿ ಟೀಕೆ ಮಾಡ್ತಾ ಇರೋದಕ್ಕೆ ಕಾರಣವಾಗಿರುವಂತಹ ಮತ್ತೂ ಒಂದು ವಿಚಾರ ಅಂದ್ರೆ ಪ್ರಜ್ವಲ್ ರೇವಣ್ಣ ಹಗರಣ. ಪ್ರಜ್ವಲ್ ರೇವಣ್ಣ ಈ ಚುನಾವಣೆಯಲ್ಲಿ ಸೋಲ್ ಕಂಡಿರೋದು ದೇವೇಗೌಡರ ಕುಟುಂಬಕ್ಕೆ ಅರಗಿಸಿಕೊಳ್ಳಲಾಗದಂತ ಸಂಗತಿಯಾಗಿದೆ. ಗೌಡ್ರ ಕುಟುಂಬನೇ ತಲೆ ತಗ್ಗಿಸುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ಈ ಫಲಿತಾಂಶದಿಂದ ಆಘಾತವಾಗಿದೆ ಅಂತ ಫಲಿತಾಂಶ ಬರ್ತಾ ಇದ್ದ ಹಾಗೇನೆ ಕುಮಾರಸ್ವಾಮಿ ಅವರು ಹೇಳಿದ್ರು. ಹಾಸನವನ್ನ ಬಹುಶಃ ಜೆಡಿಎಸ್ ಈ ಹಗರಣದ ಕಾರಣದಿಂದಾಗಿನೇ ಕಳೆದುಕೊಂಡಿರುವಂತಹ ಸಾಧ್ಯತೆ ಹೆಚ್ಚಿರೋದ್ರಿಂದ ಅದು ದೊಡ್ಡ ಸಂಕಟವಾಗಿ ಕಾಡ್ಲಿರೋದು ನಿಜ. ಮೊದಲನೆಯದಾಗಿ ವಿಧಾನಸಭೆ ಚುನಾವಣೆಯಲ್ಲಿನ ಸೋಲು ಮತ್ತು ಈಗ ಪ್ರಜ್ವಲ್ ಪ್ರಕರಣದಲ್ಲಿನ ಆಘಾತ, ಅವೆರಡರ ನೇರ ಗುರಿಯಾಗಿ ಕುಮಾರಸ್ವಾಮಿ ಅವರು ಎದುರಿರೋದು ಈಗ ಕಾಂಗ್ರೆಸ್. ಚುನಾವಣೆ ಸೋಲಿನ ಹೊತ್ತಿನಲ್ಲಿ ಮುಖ್ಯವಾಗಿ ಸಿದ್ದರಾಮಯ್ಯನವರನ್ನ ಗುರಿಯಾಗಿಸಿಕೊಂಡಿದ್ದಂತಹ ಕುಮಾರಸ್ವಾಮಿ ಈಗ DK Shivakumar ವಿರುದ್ಧ ಹರಿಹಾಯ್ತಾ ಇದ್ದಾರೆ. ಈ ಇಡೀ ಪೆನ್ಡ್ರೈವ್ ಪ್ರಕರಣದ ಹಿಂದೆ DK Shivakumar ಇದ್ದಾರೆ ಅನ್ನೋದು ಅವ್ರ ನೇರ ಆರೋಪ ಆಗಿದೆ. ಇಲ್ಲಿ ಉಳಿದೆಲ್ಲ ಕಾಳಜಿ ಕಳಕಳಿಗಳು ಗೌಣವಾಗಿ DK Shivakumar ಕಾರಣದಿಂದಾಗಿಯೇ ತಮ್ಮ ರಾಜಕೀಯ ಭವಿಷ್ಯ ನಾಶವಾಗ್ತಿದೆ ಅನ್ನುವಂಥ ಆಕ್ರೋಶವನ್ನ ಕುಮಾರಸ್ವಾಮಿ ಅವರು ಹೊರಹಾಕ್ತಾ ಇದ್ದಾರೆ. ಇಂಥ ಹೊತ್ತಿನಲ್ಲಿ ಅವರಿಗೆ ಕೇಂದ್ರ ಸರ್ಕಾರದಲ್ಲಿ ಸಿಕ್ಕಿರುವಂತಹ ಅವಕಾಶ ಮತ್ತು ಅಧಿಕಾರ ರಾಜ್ಯ ರಾಜಕಾರಣದಲ್ಲಿ ಏನ್ ಪರಿಣಾಮ ಬೀರಬಹುದು, ಅದು ಕಾಂಗ್ರೆಸ್ ಸರ್ಕಾರಕ್ಕೆ ತಂದಿಡುವಂತಹ ಸವಾಲುಗಳು ಏನಾಗಿರಬಹುದು, ಕಾಂಗ್ರೆಸ್ ಸರ್ಕಾರವನ್ನ ಮತ್ತು ಪೆನ್ಡ್ರೈವ್ ಪ್ರಕರಣದ ತನಿಖೆ ನಡೆಸ್ತಾ ಇರುವಂತಹ SITಯನ್ನ ಅವ್ರು ಸಿಕ್ಕಾಪಟ್ಟೆ ಟೀಕೆ ಮಾಡ್ತಾನೆ ಬಂದಿದ್ದು. ಪರೋಕ್ಷವಾಗಿ ಈ ಇಡೀ ಪ್ರಕರಣ ಮುನ್ನೆಲೆಗೆ ಬಂದಿರೋದ್ರ ಬಗ್ಗೆನೇ ಅವರಿಗೆ ಅಸಮಾಧಾನ ಇದೆ. ಚುನಾವಣೆಯ ವೇಳೆ ಅವ್ರು ದಿನನಿತ್ಯವೂ ಕೂಡ DK Shivakumar ಅವರನ್ನ ಗುರಿಯಾಗಿಸಿ ಮಾತಾಡಿದ್ರು ಮತ್ತು ತನ್ನ ರಾಜಕೀಯ ನಾಶಕ್ಕಾಗಿ ಅವ್ರು ನಿಂತಿದ್ದಾರೆ ಅನ್ನುವಂತೆ ಹೇಳ್ತಾ ಬಂದ್ರು. ಅಂತಿಮವಾಗಿ ಒಕ್ಕಲಿಗ ನಾಯಕರಾಗಿರುವ ಅವರು ಮಂಡ್ಯದಲ್ಲಿ ಗೆದ್ರು. ಅದು ಮಾತ್ರ ಅಲ್ಲದೆ ಬೆಂಗಳೂರು ಗ್ರಾಮಾಂತರದಲ್ಲಿ DK Shivakumar ಸೋದರ ಸುರೇಶ್ ಸೋಲಿನಲ್ಲೂ ಕೂಡ ಇದೆಲ್ಲವೂ ಪಾತ್ರ ವಹಿಸಿರುವಂತಹ ಸಾಧ್ಯತೆಗಳಿವೆ. ಈ ಮೂಲಕ ಮೊದಲ ಹಂತದಲ್ಲಿ DK brothers ವಿರುದ್ಧ ಕುಮಾರಸ್ವಾಮಿ ಅವರು ಗೆದ್ದಿದ್ದಾರೆ. ಬೆಂಗಳೂರು ಗ್ರಾಮಾಂತರದಲ್ಲಿನ ಗೆಲುವು ಬಿಜೆಪಿದ್ದು ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ಅದು ದೇವೇಗೌಡರ ಕುಟುಂಬದ ಪಾಲಿನ ಗೆಲುವಾಗಿ ಗಮನ ಸೆಳೆಯುತ್ತೆ. ಈಗ ಇಬ್ಬರು ಪ್ರಬಲ ಒಕ್ಕಲಿಗ ನಾಯಕರಲ್ಲಿ ಎದ್ದಿರುವಂತಹ ಈ ಪ್ರಬಲ ಪೈಪೋಟಿ ಮತ್ತು ಸದ್ಯಕ್ಕೆ ಕುಮಾರಸ್ವಾಮಿ ಅವರು ಗೆದ್ದ ಹಾಗೆ ಕಾಣಿಸ್ತಾ ಇರುವಂತಹ ಈಗಿನ ಸನ್ನಿವೇಶ ಮುಂದಿನ ದಿನಗಳಲ್ಲಿನ ರಾಜಕೀಯದ ಬಗ್ಗೆಯೂ ಕೂಡ ಕುತೂಹಲವನ್ನ ಕೆರಳಿಸಿದೆ. ಇಲ್ಲಿ ಕೆಲವು ಅಂಶಗಳನ್ನು ನಾವು ಗಮನಿಸೋದಾದ್ರೆ, ಇದೊಂದು ಗೆಲುವು ರಾಜ್ಯದಲ್ಲಿನ ಜೆಡಿಎಸ್ ಸೋಲನ್ನ ಮೀರಿ ನಿಲ್ಲೋದಕ್ಕೆ ಕುಮಾರಸ್ವಾಮಿ ಅವರಿಗೆ ಆಸರೆ ಆಗಲಿದೆ. ಈ ಹಂತದಲ್ಲಿ ಅವರು ಕಾಂಗ್ರೆಸ್ ವಿರುದ್ಧದ ತಮ್ಮ ವಾಗ್ದಾಳಿಯನ್ನ ಮುಂದುವರಿಸ್ತಾ ತಮ್ಮ ವಿರುದ್ಧ ಅದು ಸಂಚಿನ ರಾಜಕಾರಣ ನಡೆಸ್ತಾ ಇದೆ ಅನ್ನುವಂಥ ಆರೋಪವನ್ನ ಇನ್ನಷ್ಟು ತೀವ್ರಗೊಳಿಸಲೂಬಹುದು. ಈ ಇಡೀ ಪೆನ್ಡ್ರೈವ್ ಪ್ರಕರಣ ಒಂದು ಸಂಚು ಅನ್ನುವಂತೆ ಬಿಂಬಿಸಿ ಅದನ್ನ ಕಾಂಗ್ರೆಸ್ ವಿರುದ್ಧವೇ ಅಸ್ತ್ರವಾಗಿಸೋದನ್ನ ಅವ್ರು ಮುಂದುವರಿಸಲೂಬಹುದು. ಹಳೆ ಮೈಸೂರು ಭಾಗದಲ್ಲಿ ದೇವೇಗೌಡರನ್ನೇ ಇವತ್ತಿಗೂ ಅಭಿಮಾನದಿಂದ ಕಾಣುವ ಮತ್ತು ಪ್ರೀತಿಸುವಂತ ಜನರಿದ್ದಾರೆ ಅನ್ನೋದನ್ನ ಅಲ್ಲಗಳೆಯೋ ಹಾಗಿಲ್ಲ. ದೇವೇಗೌಡರನ್ನ ಆ ಮೂಲಕ ಕುಮಾರಸ್ವಾಮಿ ಅವರನ್ನ ಆ ಭಾಗದ ಜನ ವಹಿಸ್ಕೊಳ್ತಾರೆ ಅನ್ನೋದಕ್ಕೆ ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ಅವರು ಕುಮಾರಸ್ವಾಮಿ ಅವರನ್ನ ಗೆಲ್ಲಿಸಿರೋದು ಮತ್ತು ಅವರಿಗೆ ಸಿಕ್ಕಿರುವಂತಹ ಮತಗಳ ಅಂತರಾನೇ ಸಾಕ್ಷಿ. ಹಾಗೆಯೇ DK Shivakumar ಅವರಿಗೆ ಅವ್ರ ತವರು ಕ್ಷೇತ್ರದಲ್ಲಿ ಸ್ವತಃ ಅವರ ಸಹೋದರನನ್ನ ಗೆಲ್ಲಿಸಿಕೊಳ್ಳೋದಿಕ್ಕೆ ಆಗದೆ ಹೋದುದು, ನಿರಾಯಾಸದ ತುತ್ತು ಅನ್ನುವಂತಿದ್ದಂತಹ ಕ್ಷೇತ್ರ ಮೊದಲ ಸಲ ಕಣಕ್ಕಿಳಿದವರು ಪಾಲಾದಿದ್ದು ಕೂಡ ರಾಜ್ಯದಲ್ಲಿನ ಒಕ್ಕಲಿಗ ರಾಜಕಾರಣದ ಬೇರೆಯೇ ನೆಲೆಯ ಬಗ್ಗೆ ಒಂದು ಸುಳಿವನ್ನ ಕೊಟ್ಟಿದೆ. ಒಂದು ಕಾಲದಲ್ಲಿ ಕುಮಾರಸ್ವಾಮಿ ಅವರು ಅನುಭವಿಸಿದಂತಹ ಹಿನ್ನಡೆಯನ್ನ ಈಗ DK Shivakumar ಅನುಭವಿಸಿದ್ದಾರೆ. ಇದು ಸದ್ಯಕ್ಕೆ ಅವರಿಬ್ಬರ ನಡುವಿನ ಪೈಪೋಟಿ ಅನ್ನುವಂತೆ ಕಂಡ್ರೂ ಕೂಡ ಅಂತಿಮವಾಗಿ ಇದ್ರ ಹೊಡೆತದ ಪರಿಣಾಮವನ್ನ ಕಾಂಗ್ರೆಸ್ ದೊಡ್ಡ ಪ್ರಮಾಣದಲ್ಲಿ ಎದುರಿಸಬೇಕಾಗಿ ಬರಬಹುದು. ಯಾಕಂದ್ರೆ ಈ ಹಂತದ ಲಾಭವನ್ನ ಪಡೆಯೋದಕ್ಕೆ ಜೆಡಿಎಸ್ ನೆಪದೊಂದಿಗೆ ಅದ್ರ ಹಿಂದೆನೆ ಕಾದ್ಕೊಂಡಿರೋದು ಬಿಜೆಪಿ. ಜೆಡಿಎಸ್ ಜೊತೆ ಜೊತೆಗೆ ತೋರಿಸ್ಕೊಳ್ತಾ ಅದು ಒಂದ್ ಕಡೆ ಒಕ್ಕಲಿಗರನ್ನ ಸೆಳೀತಾ ಇನ್ನೊಂದ್ ಕಡೆ ಲಿಂಗಾಯತರ ಬಲದ ಲಾಭವನ್ನು ಪಡೆಯಲಿದೆ ಅನ್ನೋದಂತೂ ನಿಜ. ಜೆಡಿಎಸ್ ಜೊತೆಗಿನ ಮೈತ್ರಿ ಹಿಂದಿರುವಂತಹ ಅದರ ಲೆಕ್ಕಾಚಾರ ಹಳೆ ಮೈಸೂರು ಭಾಗದಲ್ಲಿ ಪಕ್ಷವನ್ನ ಗಟ್ಟಿಗೊಳಿಸೋದು, ಅದಕ್ಕಾಗಿ ಒಂದು ಹೆಜ್ಜೆಯನ್ನ ಹಿಂದೆ ಇಟ್ಟು ಜೆಡಿಎಸ್ನ ಮುಂದೆ ಬಿಟ್ಟಿದೆ. ಆದ್ರೆ ಆ ಹಿಂದಿರುವಂತಹ ಹೆಜ್ಜೆ ಯಾವಾಗ ಮುಂದಡಿ ಆಗತ್ತೆ ಅನ್ನೋದನ್ನ ಹೇಳೋದಿಕ್ಕಾಗಲ್ಲ. ರಾಜಕೀಯವಾಗಿ ಲಾಭ ಎಲ್ಲಿಂದ ಎಲ್ಲಿಗೂ ನುಸುಳ್ಕೊಳ್ಳಲಿದೆ ಅನ್ನೋದನ್ನ ಅಲ್ಲಗಳೆಯೋದಿಕ್ಕೂ ಆಗೋದಿಲ್ಲ.
ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಪ್ರೆಸ್ ಮಾಡಿ.